ಬಗ್ಗೆ ಯಾರಾದ್ರೂ ಒಪಿನಿಯನ್
9341984298.
ನಮ್ಮ ಫುಲ್ ಸ್ಟಾಫ್ ಎಲ್ಲ ಕಷ್ಟಪಟ್ಟಿರ್ತಾರೆ ಅಂತ ನಮ್ಗೆ.
ಪೂರಕವಾದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ ನಿಮ್ಮ ಚಪ್ಪಾಳೆಯ ಮೂಲಕ. ಒಂದು 5 ನಿಮಿಷ ನಮ್ಮ ಸಂಸ್ಥೆ ಬಗ್ಗೆ ಹೇಳ್ಬೋದಾ? ಯಾಕೆ ಅಂತಂದ್ರೆ ನಾನು ಯಾವುದೇ ಸಂಸ್ಥೆ ಕಾರ್ಯಕ್ರಮದಲ್ಲಿ ಹೋದ್ರೂ ನಾನು ವೇದಿಕೆ ಮೇಲೆ ಎಲ್ಲೂ ಕೂತ್ಕೊಳ್ಳಲ್ಲ. ಯಾಕೆ ಅಂತಂದ್ರೆ ನನಗೆ ದೇವರು ಯಾರು ಅಂತಂದ್ರೆ ಯಾರು ಸೇವೆ ಮಾಡಿರ್ತಾರೋ ಅವರೇ ದೇವರು. ಮೇಡಮ್, ದಯವಿಟ್ಟು ಒಂದು ಪೂರಕವಾದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ ನಿಮ್ಮ ಚಪ್ಪಾಳೆಯ ಮೂಲಕ.
ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಎಲ್ಲ ಗಣ್ಯರಿಗೂ
ಫೋನ್ ಕೊಡ್ರಿ ಇವತ್ತು. ಫೋನ್ ಇಂದ್ರ, ಅಲ್ಲಿ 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 ಲಾಸ್ಟ್ ಲಾಸ್ಟ್.
ನೋಡಿ, ನಮ್ಮ ಸ್ಪೋರ್ಟ್ಸ್ ಸೆಕ್ರೆಟರಿಗೆ ಇವಾಗ ಜೋಶ್ ಬರ್ತಾ ಇದೆ. ಯಾಕೆ ಹೇಳಿ? ಅವ್ರು ನೋಡಿದ್ರೆ ಭಯ ಆಯ್ತು, ಇನ್ನೇನು ಬೇಗ ಬೇಗ ಏನ್ ಹೇಳ್ಬಿಡ್ತಾರೆ ಏನು ಅಂತ. ಬಹಳ ಬಹಳ ಖುಷಿ ಆಯ್ತು. ನಿಮ್ಮ ಸೇವೆ ಯಾವಾಗಲೂ ನಿರಂತರವಾಗಿರಲಿ.
ಈ ರಾಜ್ಯ ಪ್ರಶಸ್ತಿ ಮುಂದಿನ ದಿನಗಳಲ್ಲಿ ನಿಮಗೆ ರಾಷ್ಟ್ರ ಪ್ರಶಸ್ತಿಯಾಗಿ ಬದಲಾವಣೆ ಆಗಲಿ, ನಿಮ್ಮನ್ನ ಎಲ್ಲರೂ ಗುರುತಿಸ್ಲಿ. ಖಂಡಿತ ನಿಮ್ಮನ್ನ ಗುರುತಿಸ್ತಾರೆ, ಆ ಕಾಲ ಬಂದೇ ಬರುತ್ತೆ. ಗೆದ್ದೇ ಗೆಲ್ಲಬೇಕು, ಒಂದು ದಿನ ಗೆಲ್ಲಲೇಬೇಕು ನಿಮ್ಮೆಲ್ಲರ ಒಳ್ಳೆತನ. ಮುಂದೆ ಕಮಲಾಬಾಯಿ ಅವರು ರೆಡಿ ಇರಿ. ಮಧುಮಾಲಾ ಅವರು 100 ರೂಪಾಯಿ ಫೈನ್ ಕಟ್ಬೇಕು madam. Sabita R, Kavya M. ನೀವು ಎಷ್ಟು ಚಪ್ಪಾಳೆ ಹೊಡಿತೀರೋ ನಂಗೆ ಅಷ್ಟು ಖುಷಿ. ಏನು ಗೊತ್ತಾ ಚಪ್ಪಾಳೆ ಹೊಡೆಯೋದು? ನಿಮ್ಮ ಹಾರ್ಟ್ ಬೀಟ್ ಆಗಲಿ ಅಥವಾ ಎಲ್ಲಾನು ವರ್ಕ್ ಆಗುತ್ತೆ. ಜೋರ ಚಪ್ಪಾಳೆ. ಬೈ ಮಿಸ್ಟೇಕ್ ಏನಾದರೂ ಸರ್ಟಿಫಿಕೇಟ್ ವ್ಯತ್ಯಾಸ ಇತ್ತು ಅಂದ್ರೆ ನಿಮ್ಗೆ ತಿಳಿಸ್ಕೊಡಿ, ನಾನು ಅದನ್ನ ಕಳಿಸ್ಕೊಡ್ತೀನಿ. ನೆಕ್ಸ್ಟು ರೇಖಾ ಮೇಡಮ್ ಇದ್ದೀರಾ? ರೇಖಾ CP ಇದ್ದೀರಾ? ರೇಖಾ ಮೇಡಮ್ ಜೈ ಹಿಂದ್ ಅಂತ ಹೇಳಿ ಮೇಡಮ್. ಶಕುಂತಲಾ ಮೇಡಮ್ ಅವರೇ, ರಂಗಲಕ್ಷ್ಮಿ ಇದ್ದಾರಲ್ಲ, ಇವರೆಲ್ಲ ಕೂತ್ಕೊಂಡ್ಬಿಡ್ಬೇಕು. ಅವರೆಲ್ಲ ಪದಾಧಿಕಾರಿಗಳೆಲ್ಲ ಕೂತ್ಕೊಂಡ್ಬಿಡ್ಬೇಕು. ಯಾಕಂದ್ರೆ ದೇವರು ಯಾವತ್ತೂ ನಿಂತ್ಕೋಬಾರ್ದು, ಮಲ್ಕೋಬೇಕು. ನೆಕ್ಸ್ಟು ಬಸವರಾಜಪ್ಪ ಅವರು ರೆಡಿ ಆಗಲಿ. ಬಂದಿದ್ದೀರಾ ಬಸವರಾಜಪ್ಪ ಸರ್? ಬಂದಿದ್ದೀರಾ?
ಯಾರೋ ಆಗಲಿ. ಸ್ತ್ರೀ ಶಕ್ತಿ, ಸ್ತ್ರೀ ಶಕ್ತಿಗೆ ಪೂಜೆ ಮಾಡ್ತಿದ್ದಾರೆ. ಸ್ವಲ್ಪ ಜೋರಾಗಿ ಚಪ್ಪಾಳೆ ಮಾಡಿ.
ಹೊರಗಡೆ ಊರಿಂದ ಸಾಧನೆ ಮಾಡ್ಕೊಂಡ್ ಬಂದೆ, ನನ್ನನ್ನು ಒಬ್ಬರು ಕೂಡ ಗುರುತಿಸ್ತಾ ಇರಲಿಲ್ಲ. ಯಾರಪ್ಪ ಇವನು, ಯಾರೋ ಹುಚ್ಚಿನ ಥರ WF World Karate Federation judge ಅಂತೆ, ರೆಫ್ರಿ ಅಂತೆ, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರು. ಸರ್ ನಿಧಾನಕ್ಕೆ ಮಾಡಿ ಸರ್, ಏನೂ ತೊಂದರೆ ಇಲ್ಲ. ಜ್ಞಾನದೇವ್ ಅವರು ಒಬ್ಬರು.
ಜ್ಞಾನದೇವ್, ಜಯಮ್ಮ ಬಿ, ಜಯಮ್ಮ ಬಿ ಅವರು ಬಂದಿಲ್ವಾ? ರವಿ ಜಿ ಅವರು ಬಂದಿಲ್ಲ. ವೆರಿ ಗುಡ್. ರವಿ ಅವರು ಬನ್ನಿ ಸರ್, ಏನು ನಾಚಿಕೆ ಪಟ್ಕೋಬೇಡಿ, ನಿಮ್ಮ ಶಕ್ತಿ ಏನು ಅಂತ ನಾವು ಪಾಂಡಿಚೇರಿಯಲ್ಲಿ ನೋಡಿದ್ದೀವಿ, ಬನ್ನಿ. ಸಾರಿ, ಕ್ಷಮೆ ಇರಲಿ, ನಾನು ನೇರವಾಗಿ ಮಾತಾಡ್ತಾ ಇರ್ತೀನಿ, ಯಾರು ಅನ್ಯಥಾ ಭಾವಿಸ್ಬೇಡಿ. ಅನುರಾಧ ಮೇಡಮ್ ಮೊದಲೇ ಹೇಳ್ಬಿಟ್ರು, ಸರ್ ತುಂಬ ಸ್ಟ್ರೈಟ್ವಾಗಿ ಮಾತಾಡ್ಬಿಡಿ ಸರ್, ಆಮೇಲೆ ಎಲ್ಲ ನೋವು ಮಾಡ್ಕೋತಾರೆ ಅಂತಂದ್ರು. ನೋವಾದ್ರೂ ಪರವಾಗಿಲ್ಲ, ನನ್ನ ಮೇಲೆ ನೋವಾದ್ರೆ ಸಾಕು, ಅಂದ್ರೆ ಅಣ್ಣನ ಥರ, ತಂಗಿ ಥರ, ತಮ್ಮನ ಥರ.
ಧಾರಾಳವಾಗಿ ಹಾಕಿ ಹೂವು. ಸ್ತ್ರೀ ಶಕ್ತಿ, ಸ್ತ್ರೀ ಶಕ್ತಿಗೆ ಪೂಜೆ ಮಾಡ್ತಿದ್ದಾರೆ. ಸ್ವಲ್ಪ ಜೋರಾಗಿ ಚಪ್ಪಾಳೆ ಮಾಡಿ.
ನಾವು ಹಾಕೋಬಾರ್ದಂತೆ, ಸರಿ ಮಾಡ್ಕೋಬಾರ್ದಂತೆ. ಯಾವಾಗಲೂ ದೊಡ್ಡ ಚಪ್ಪಾಳೆ ಬರಬೇಕು. ಆ ಹೂವು ಏನೋ ಇದೆ ತಲೆ ಮೇಲೆ ಹಾಕ್ಬಿಡಿ ಪಾಪ, ಅವರು ಎಂಜಾಯ್ ಮಾಡಲಿ. ಚೆನ್ನಾಗಿ ವೃಂದಮ್ಮ ಮೇಡಮ್ ಚೆನ್ನಾಗಿ ಹಾಕಿ. ಅವರೇ ಎಲ್ಲರಿಗೂ ನಾನು ಹಾಡು ಹೇಳ್ತೀನಿ, ನಾನು ಅದೇ ಹೇಳ್ತೀನಿ, ಇದೇ ಹೇಳ್ತೀನಿ ಅಂತ ಹೇಳ್ತಾನೆ ಇರ್ತಾರೆ. ನೋಡ್ರಪ್ಪ, ಇವಾಗ ನಿಮ್ಗೆ ಇದೆಲ್ಲ ಮಾಡೋದು ಏನಕ್ಕೆ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಥೆಗೆ ಒಂದೊಂದು 1000 ಜನನಾದ್ರೂ ನೀವು ಸೇರಿಸಬೇಕು. ಪ್ರಶಸ್ತಿ ಪಡೆದಿರೋದು. Welcome sir. Next.
ಅನು ಆರ್, ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿ, ಸಾರ್ವಜನಿಕ ಆಸ್ಪತ್ರೆ, ದಾವಣಗೆರೆ. ಇಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ನಾನು ಇವತ್ತು ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಭಾರದ್ವಾಜ್ ಸರ್ ಅವರ ಉಪಸ್ಥಿತಿಯಲ್ಲಿ ಮತ್ತು ಶ್ರೀನಾಥ್ ಸರ್ ಅವರ ಉಪಸ್ಥಿತಿಯಲ್ಲಿ ಮತ್ತು ಶ್ರೀನಿವಾಸ್ ಸರ್ ಅವರ ಉಪಸ್ಥಿತಿಯಲ್ಲಿ, ಡಾಕ್ಟರ್ ಫ್ಲಾರೆನ್ಸ್ ನೈಟಿಂಗೇಲ್ ಅವಾರ್ಡ್ ಬೃಂದಾದೇವಿ ಅವರ ಉಪಸ್ಥಿತಿಯಲ್ಲಿ ಇವತ್ತು ನನ್ನ ಪದಾಧಿಕಾರಿಗಳ ಟೀಮ್ನೊಂದಿಗೆ ಕಾರ್ಯಕ್ರಮವನ್ನು 110 ಜನ ಕಾರ್ಯಕ್ರಮವನ್ನು ಸೇರಿಸಿ, 110 ಜನ ಸೇರಿಸಿ ಕಾರ್ಯಕ್ರಮ ಯಶಸ್ವಿಯಾಗಕ್ಕೆ ಸಹಕಾರಿ ಮಾಡಿದಂಥ ಎಲ್ಲ ನನ್ನ ಪದಾಧಿಕಾರಿಗಳಿಗೆ ಧನ್ಯವಾದಗಳು ಮತ್ತು ಕಾರ್ಯಕ್ರಮವನ್ನು ಬಂದು ನಡೆಸ್ಕೊಟ್ಟಂಥ ಎಲ್ಲ ಚೀಫ್ ಗೆಸ್ಟ್ಗಳಿಗೆ ಧನ್ಯವಾದಗಳನ್ನ ತಿಳ್ಸೋಕ್ಕೆ ಇಷ್ಟಪಡ್ತೀನಿ.
ಬೇಕಾಗಿ ಅನುಶೇಷ ಅವರು ಕೋರ್ತಿದ್ದಾರೆ. ದಯವಿಟ್ಟು ಯಾರು ಹೋಗಬೇಡಿ. ಪದಾಧಿಕಾರಿಗಳು ಯಾರ ಹತ್ರ ಎಲ್ಲ ಗೊತ್ತಿದೆಯಲ್ಲ, ಬನ್ನಿ ಬೇಗ.
ಜೈ ಹಿಂದ್, ವಂದೇ ಮಾತರಂ, ಜೈ ಕರ್ನಾಟಕ, ಜೈ ಭಾರತ, ಜೈ ದಾವಣಗೆರೆ. ಇವತ್ತಿನ ದಿವಸ ಸರಿಸುಮಾರು 110 ಜನ ಸೇವಾ ಮಹನೀಯರಿಗೆ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಡಾಕ್ಟರ್ ಶ್ರೀನಿವಾಸಿ ಹಾಗೂ ಶ್ರೀಮತಿ ಅನು, ದಾವಣಗೆರೆ ಜಿಲ್ಲಾ ಅಧ್ಯಕ್ಷರು, ಇವರ ಒಂದು ಸಾರಥ್ಯದಲ್ಲಿ ಈ ಕಾರ್ಯಕ್ರಮ ನಡೀತು. ಈ ಕಾರ್ಯಕ್ರಮದಲ್ಲಿ ಕ್ರೀಡಾ ಕಾರ್ಯದರ್ಶಿಗಳಾದ ಬಿ.ಕೆ. ಪ್ರಕಾಶ್ ಭಾರದ್ವಾಜ್ ಅವರ ಉಪಸ್ಥಿತಿ ಇತ್ತು, ಸಾರಿ, ಉಪಸ್ಥಿತಿ ಇತ್ತು. ಹಾಗೂ ಡಾಕ್ಟರ್ ವೃಂದಮ್ಮ ಮೇಡಮ್ ಇದ್ದರು. ಹಾಗೆ ನಮ್ಮ ದಾವಣಗೆರೆಯ ಎಲ್ಲ ಪದಾಧಿಕಾರಿಗಳ ಜೊತೆಯಲ್ಲಿ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ರು. ಈ ಕಾರ್ಯಕ್ರಮ ನೆರವೇರಿಸಿಕೊಟ್ಟದ್ದಕ್ಕಾಗಿ ಪದಾಧಿಕಾರಿಗಳಿಗೆ ಹಾಗೂ ಎಲ್ಲ ಸೇವಾ ಮಹನೀಯರಿಗೆ, ಎಲ್ಲ ಜಿಲ್ಲೆಗಳಿಂದ ಬಂದಂಥ ಸೇವಾ ಮಹನೀಯರಿಗೆ ನನ್ನ ಹೃತ್ಪೂರ್ವಕವಾದ ಶಿರಸ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ರೀತಿ ಕಾರ್ಯಕ್ರಮ ನ ಭೂತೋ ನ ಭವಿಷ್ಯತ್. ಯಾಕೆ ಅಂತಂದರೆ ಇಲ್ಲಿ ಯಾವುದೇ ರೀತಿಯಾದಂತಹ ಶುಲ್ಕವಿರೋದಿಲ್ಲ, ಯಾವುದೇ ರೀತಿಯಾದಂತಹ ಡೊನೇಷನ್ ತಗೊಳ್ಳೋದಿಲ್ಲ. ನಮ್ಮ ಕಷ್ಟ, ಈ ಕಷ್ಟಗಳಲ್ಲಿ ಏನಿದೆಯೋ ಕಷ್ಟಗಳ ಜೊತೆಯಲ್ಲೇ ಸಾಧನೆ ಮಾಡಬೇಕು ಅಂತ ಆ ಸಾಧನೆ ಮಾಡಿರೋರಿಗೆ ಸನ್ಮಾನ ಮಾಡಿಸಿದ್ದೀರಾ. ತುಂಬ thank you very much madam. ನಿಮಗೂ ಹಾಗೂ ನಿಮ್ಮ ಪದಾಧಿಕಾರಿಗಳಿಗೆ, ನಮ್ಮ ಅಧ್ಯಕ್ಷರಿಗೆ, ಕ್ರೀಡಾ ಕಾರ್ಯದರ್ಶಿಗಳಿಗೆ ಹಾಗೂ ಆಜೀವ ಸದಸ್ಯರಿಗೆ, ಎಲ್ಲ ಸದಸ್ಯರಿಗೆ ನನ್ನ ಶಿರಸ ವಂದನೆಗಳು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಯಜಮಾನ್ರೆ,
ಸಾರ್ ಯಾಕೆ ಬರೋದಿಲ್ಲ ಅಂತಾರೆ ಮ್ಯಾಮ್?
ಫುಲ್ಲು ತಗೊಳ್ಳಿ ಸರ್, ಮಾತಾಡಿ ಸರ್ ಹಾಗೆ.
ಭರದ್ವಾಜ ಅವರು, ನೀವು ಮಾತಾಡಿ.
ಈ
ಇರಿ ಇರಿ, ಫುಲ್ ರೌಂಡ್ ಹೋಗ್ಬಿಡಿ, ಅಲ್ಲಿ ಹೋಗಿ ಬನ್ನಿ.
ದಿನ ದಾವಣಗೆರೆಯಲ್ಲಿ
ಪಾಪ ಮಳೆ ಬಂದು ನಿಂತಂಗೆ ಆಯ್ತು, ಎಲ್ಲ ಸೈಲೆಂಟ್ ಆಗಿರೋದು.
ಈ ದಿನ ದಾವಣಗೆರೆಯ ನೌಕರರ ಸಭಾಂಗಣದಲ್ಲಿ ಬಹಳ ಅದ್ಧೂರಿಯಾದಂತಹ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಆಯೋಜಿಸಿದಂತಹ ಸೇವಾ ಯೋಧ ರತ್ನ ಪ್ರಶಸ್ತಿ, ರಾಜ್ಯ ಮಟ್ಟದ ಸೇವಾ ಯೋಧ ಪ್ರಶಸ್ತಿ ಸಮಾರಂಭ ಬಹಳ ಅದ್ಧೂರಿಯಾಗಿ ನಡೆಯಿತು. ಈ ಒಂದು ಕಾರ್ಯಕ್ರಮದ ಆಯೋಜಕರಾದಂತಹ ಡಾಕ್ಟರ್ ಅನುರವರಿಗೆ KYWA ಪರವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳು ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಅರ್ಪಿಸುತ್ತೇವೆ. ಈ ಕರ್ನಾಟಕ ಸೇವಾ ಯೋಧ ರತ್ನ ರಾಜ್ಯ ಮಟ್ಟದ ಪ್ರಶಸ್ತಿಯು ಎಲ್ಲ ಪುರಸ್ಕೃತರಿಗೂ ಹೃದಯಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸುತ್ತಾ, ಮುಂದಿನ ದಿನಗಳಲ್ಲಿ ಅವರೆಲ್ಲರೂ ರಾಷ್ಟ್ರದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿ ಗಳಿಸಬೇಕೆಂದು ಕೋರಿಕೊಳ್ಳುತ್ತೇವೆ. ಧನ್ಯವಾದಗಳು. BK Prakash Bharadwaj.
Janadhwani Kannada ಹೇಳ್ಬಿಡಿ.
ಬಗ್ಗೆ ಯಾರಾದ್ರೂ opinion ಮಾತಾಡ್ಬೋದು.
Mobile 9341 984298.